Hello my dear foodies, welcome to Chikku Mikku family. ನಾನಿವತ್ತು ದೇವಸ್ಥಾನದಲ್ಲಿ ಪ್ರಸಾದಕ್ಕೆ ಅಂತ ಕೊಡ್ತಾರಲ್ಲ mosaranna, ಎಷ್ಟು ರುಚಿ ಇರುತ್ತಲ್ವ, ಆ mosaranna ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಸೊ ಯೂಶ್ವಲಿ ನೀವು ಇದನ್ನು ಮಿಕ್ಕಿರೋ ಅನ್ನಕ್ಕೂ ಮಾಡ್ಕೋಬೋದು ಅಂತ ಕೆಲವರು ಹೇಳ್ತಾರೆ, ಬಟ್ ಫ್ರೆಶ್ಶಾಗೆ ಮಾಡ್ಕೊಳ್ಳಿ. ಅನ್ನನ ನುಣ್ಣಗೆ ಬೇಯಿಸ್ಕೊಂಡ್ಬಿಟ್ಟು ಅದಕ್ಕೆ ಈ ಥರ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಂಡ್ಬಿಟ್ಟು ಕರ್ಡನ್ನ ಆ್ಯಡ್ ಮಾಡ್ಕೋಬೇಕು. mosaranna ನೀವು ಮನೇಲಿ ಹೆಪ್ಪಾಕಿರೋ ಮೊಸರಾದರೂ ಹಾಕ್ಕೋಬೋದು ಅಥವಾ ಪ್ಯಾಕೆಟ್ ಮೊಸರಾದರೂ ಹಾಕ್ಕೋಬೋದು. ನನಗೆ ಪ್ಯಾಕೆಟ್ ಮೊಸರು ಅವೈಲೇಬಲ್ ಇದೆ, ಸೊ ನಾನು ಪ್ಯಾಕೆಟ್ ಮೊಸರನ್ನ ಇಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ಕನ್ಸಿಸ್ಟೆನ್ಸಿ ಎಷ್ಟು ಬೇಕು ಅಂತ ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಇದಕ್ಕೆ ಹುಳಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಮೊಸರು. ಹಾಗೆ ನಾನಿಲ್ಲಿ ದಾಳಿಂಬೆ ಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಗ್ರೇಪ್ಸ್ ಕೂಡ ಹಾಕ್ಕೋಬೋದು, ಆಪ್ಷನಲ್ ಅದು. ಸೊ ಇದನ್ನು ಮಿಕ್ಸ್ ಮಾಡಿ ಪಕ್ಕಕ್ಕೆ ಇಟ್ಬಿಡೋಣ. ಈಗ ಇದಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ ಬನ್ನಿ. ನಾನಿಲ್ಲಿ ಒಂದು ಸ್ಪೂನಷ್ಟು ಎಣ್ಣೆ ತೊಗೊಳ್ತಾ ಇದ್ದೀನಿ. ಎಣ್ಣೆ ಕಾದ್ಮೇಲೆ ಒಂದು ಟೀ ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಚಿಟ್ಕುಟ್ಟಿದ ಮೇಲೆ ಒಂದು ಪಿಂಚಷ್ಟು ಹಿಂಗು ಯೂಸ್ ಮಾಡ್ಕೋಬೇಕು. ಒಂದು ಪಿಂಚಷ್ಟು ಹಿಂಗು ಹಾಕಬೇಕು. ಇದು ಒಳ್ಳೆ ಸ್ಮೆಲ್ ಆ್ಯಸ್ ವೆಲ್ ಆಸ್ ಡೈಜೆಷನ್ಗೆ ತುಂಬ ಹೆಲ್ಪ್ ಆಗುತ್ತೆ. ಈಗ ಖಾರಕ್ಕೆ ತಕ್ಕಷ್ಟು ಹಸಿಮೆಣ್ಸಿನ್ಕಾಯಿ ಹಸಿಮೆಣ್ಸಿನ್ಕಾಯಿ ಚಿಕ್ಕ ಚಿಕ್ಕದಾಗಿ ಹಚ್ಕೊಂಡಿದ್ದೀನಿ. ಹಾಗೆ ಇದನ್ನು ಒಂದು ಅರ್ಧಂಬರ್ಧ ಫ್ರೈ ಮಾಡ್ಕೋಬೇಕು, ಫುಲ್ಲು ಬೇಯಿಸ್ಕೊಳ್ಳೋಕೆ ಹೋಗಬೇಡಿ. ಇದನ್ನು ಈಗ ನಾವು ಆಲ್ರೆಡಿ ಕಲಸಿಟ್ಕೊಂಡಿದ್ದೀವಲ್ಲ mosaranna ಮಿಕ್ಸ್ಚರ್, ಇದಕ್ಕೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅಷ್ಟೇ, ನಮ್ಮ ರುಚಿ ರುಚಿಯಾದ ದೇವಸ್ಥಾನ ಪ್ರಸಾದ ಶೈಲಿಯ mosaranna ರೆಡಿ ಟು ಸರ್ವ್. ಸೊ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ಚಿಕ್ಕು ಮಿಕ್ಕು ಫ್ಯಾಮಿಲಿ ಅಥವಾ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Be a part of Chikku Mikku family. ಹಾಗೆ please check out our travel vlogs, comedy videos and our kids vlogs, everything on our channel. So thank you so much for watching. See you all in next video. Until then, take care.